ಸೂಪರ್ ನ್ಯೂಸ್ಗೆ ಸ್ವಾಗತ. ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಢವಳಗಿ ಗ್ರಾಮದ ಬಸವ ಬಾಲ ಭಾರತಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮತ್ತು ಗ್ರಾಮದ SVVS ಕಾಲೇಜಿನಲ್ಲಿ ಜೂನ್ 21ರಂದು ವಿಜಯವಾಣಿ ಮಾಧ್ಯಮ ಸಹಯೋಗದೊಂದಿಗೆ 11ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಆಚರಿಸಿದರು. ನಾವು ಯೋಗ ದಿನಾಚರಣೆಯನ್ನು ಕೇವಲ ಜೂನ್ 21ರಂದು ಮಾತ್ರ ಯೋಗಾಸನ ಮಾಡದೆ ಪ್ರತಿದಿನ ಮುಂಜಾನೆ ಯೋಗ ಮಾಡಬೇಕು. ಪ್ರತಿದಿನ ಯೋಗ ಮಾಡೋದ್ರಿಂದ ನಮಗೆ ಬರುವ ಹಲವಾರು ಕಾಯಿಲೆಗಳಿಗೆ ಗುಡ್ ಬೈ ಹೇಳ್ಬೋದು. ಹಾಗೆ ನಮ್ಮ ಮನಸ್ಸು ಕೂಡ ಇಡೀ ದಿನ ಭಾರವಾಗದೆ ಶಾಂತವಾಗಿರುತ್ತದೆ. ಹೀಗೆ ಇನ್ನೂ ಅನೇಕ ಲಾಭಗಳು ನಾವು ಯೋಗ ಮಾಡೋದ್ರಿಂದ ಸಿಗುತ್ತದೆ ಎಂದು ಮಾತನಾಡಿದರು. ಯೋಗಾಸನದ ಮುಖ್ಯವಾದ ಕೆಲವು ಆಸನಗಳನ್ನು ವಿದ್ಯಾರ್ಥಿಗಳಿಗೆ ಮಾಡಿಸಿ ಆಸನದಿಂದ ಆಗುವ ಲಾಭವನ್ನು ವಿವರಿಸಿದರು. ಹಾಗೆ ಸ್ಥಳೀಯ SVVS ಕಾಲೇಜಿನಲ್ಲಿಯೂ ಕೂಡ ವಿಜಯವಾಣಿ ಮಾಧ್ಯಮ ಸಹಯೋಗದೊಂದಿಗೆ ಅಂತಾರಾಷ್ಟ್ರೀಯ ವಿಶ್ವ ಯೋಗಾಸನ ದಿನಾಚರಣೆಯನ್ನು ಆಚರಿಸಿದರು. ಪ್ರಾಚಾರ್ಯರಾದ NA Birajdar ಅವರು ಕಾಲೇಜು ವಿದ್ಯಾರ್ಥಿಗಳಿಗೆ ಯೋಗಾಸನದ ಮಾಹಿತಿ ನೀಡಿದರು. ಹಾಗೂ ಉಪನ್ಯಾಸಕರಾದ PK Malagatti ಅವರು ಯೋಗಾಸನದ ಆಸನಗಳನ್ನು ಮಾಡಿಸಿದರು. ಇದೇ ವೇಳೆಯಲ್ಲಿ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾದ ಆನಂದ್ ಹಿರೇಮಠ್, ದ್ವಿತೀಯ ದರ್ಜೆಯ ಲೆಕ್ಕ ಸಹಾಯಕರಾದ MK Gudimani, ಗ್ರಂಥಪಾಲಕರಾದ Basanagouda Patil, computer operator Mahantesh Yalwar, SVVS ಕಾಲೇಜಿನ ಉಪನ್ಯಾಸಕರಾದ MH Chavan, NN Biradar ಮತ್ತು ಮುದ್ದೇಬಿಹಾಳ MGVS ಕಾಲೇಜಿನ ಸ್ಕೌಟ್ ಆ್ಯಂಡ್ ಗೈಡ್ಸ್ ವಿದ್ಯಾರ್ಥಿ ರಂಜಾನ್ ಸಾಬ್ ಪಿಂಜಾರ್ ಸೇರಿದಂತೆ ಡಿ ದರ್ಜೆಯ ಸಿಬ್ಬಂದಿಗಳು ಮತ್ತು ಶಾಲೆ ಅಡಿಗೆ ಸಿಬ್ಬಂದಿಗಳು, ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. ವರದಿ Muttu N Veeragonda, DD super news, Muddebihal. ದಯಮಾಡಿ ನ್ಯೂಸ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್.
ಕಾಲುಗಳನ್ನ, ಪಾದಗಳನ್ನ ಹಿಂದಕ್ಕೆ ಚಾಚ್ಬೇಕು. ಹಿಂಗ್ ಗೋಟ್ ಇಡಂಗಿಲ್ಲ ಯಾರು. ಹಿಂಗ್ ಪಾದಗಳ ನೆಲಕ್ಕೆ ಹತ್ತಿರ್ಬೇಕು. ಮೊಳಕೈ ಮೇಲೆ ಬಗ್ಗಿ ತಲೆ.
ಕಾಲನ್ನ ಅಗಲಕ್ಕೆ ಇಡ್ರಿ. ನಿಮ್ಮ ಮುಖವನ್ನ ನಿಮ್ಮ ಬಲಭಾಗಕ್ಕೆ ಕಡೆ ನೋಡ್ಬೇಕು, ಬಲಭಾಗ ಕಡೆ ತಿರುಗಿಸಿ. ಹಾಗೆ ನಿಮ್ಮ ಕೈಗಳನ್ನ, ಎರಡು ಕೈಗಳನ್ನ ನಿಮ್ಮ ಭುಜಕ್ಕೆ ನೇರವಾಗಿ ಚಾಚಬೇಕು. ಹಾಗೆ ನಿಮ್ಮ ಬಲಗೈಯನ್ನ ಬಲಗಾಲಿಗೆ ತಾಗಿಸಿ ಮುಖವನ್ನ ಬಲಕ್ಕನೆ ನೇರವಾಗಿ ಇರಬೇಕು, ತಲೆ ಬಗ್ಸೋಂಗಿಲ್ಲ. ಇದು ತ್ರಿಕೋನಾಸನ.
ಆಗ್ತಕ್ಕಂತಹ ಲಾಭಗಳೇನಪ್ಪಾ ಅಂತಂದ್ರೆ, ಒಂದು ಬೆನ್ನು ನೋವು ನಿವಾರಣೆ ಆಗುತ್ತೆ, ಕತ್ತು ನೋವು ನಿವಾರಣೆ ಆಗಲಿಕ್ಕೆ ಸಾಧ್ಯ ಆಗುತ್ತೆ.
ಎದೆಯ ಸ್ನಾಯುಗಳು ಶಕ್ತಿಯುತವಾಗಲು ಸಹಾಯಕ ಆಗ್ತದೆ ತ್ರಿಕೋನಾಸನದಿಂದ.